ನಮ್ಮ ಪ್ರಜಾ ಸಮೂಹದ ಬೆಂಬಲ, ಇದೆಲ್ಲವೂ ನಮಗಿರುವಾಗ ಬರುವ ರಾಮನೇನು ಯಾರೇ ಬಂದರು ಭಯಪಡಬೇಕಾದ ಅಗತ್ಯವೇ ಇಲ್ಲ. ಕುದುರೆಯನ್ನು ಮತ್ತೂ ಸರಿ ಮಾಡಿ ಕಟ್ಟಿ ಯುದ್ಧದ ಸಿದ್ಧತೆಯಲ್ಲಿರಿ. ಏನು ಕಂಗಾಲಾಗಬೇಡಿ ಮಕ್ಕಳೇ.
ಬಿಡುವುದೇ ಇಲ್ಲ.
ಬನ್ನಿ ಬನ್ನಿ ಬನ್ನಿ.
ಜನರು ಕೇಳುತ್ತಲಾಗ ಶತ್ರುವೇ
ಏನ್ ಮಾಡಿ
ಜನರು ಕೇಳುತ್ತಲಾಗ ಶತ್ರುಹ ಇನಕುಲರಂಡಪ ಧರ್ಮಹಿತರು ಇನಕುಲರನಪ ಧರ್ಮವಹಿತರು ಅನುವದಕ್ಕೆ ಸಂಧಾನವಾದೆಯೊಳು ಅನುಕರಿಸಿ
ಏನ್ ಮಾಡಿ ಪುಷ್ಕಳಾಖ್ಯ ಹೀಗೆ ಮುಂದುವರಿದು ಬರ್ತಿರುವಂತಹ ಹೊತ್ತಿಗೆ ಜ್ಯೋತಿರ್ಮೇಧ ಪುರವನ್ನು ನಮ್ಮ ತುರಗ ಎನ್ನುವುದು ಸೇರಿ ಆ ಹೊತ್ತಿಗೆ ಇಲ್ಲಿಯ ಪ್ರಭುವಾದಂತಹ ವೀರಮಣಿಯ ಮಕ್ಕಳಂತೆ ಶುಭಾಂಗ ಹಾಗೂ ರುಕ್ಮಾಂಗ ಎನ್ನುವವರು ನಮ್ಮ ತುರಗವನ್ನ ಬಂಧಿಸಿದರಂತೆ.
ಚಿಕ್ಕಪ್ಪ ಹೌದು. ಹಾ ಹಾ ಹಾ
ಅದಕ್ಕೆ ಒತ್ತನ್ನ ಕೊಟ್ಟಂತಹ ವೀರಮಣಿ ಕದನವೇ ನಡೆಯಬೇಕು, ಯಾವ ಕಾರಣಕ್ಕಾಗಿಯೂ ಕಪ್ಪವನ್ನ ಕೊಡುವವನಲ್ಲ ಎನ್ನುವುದಾಗಿ ಈ ಹೊತ್ತಿಗೆ ದೂತನನ್ನ ನಮ್ಮ ಕಡೆಗೆ ಅಟ್ಟಿದ್ದಾನೆ ಅಂತ ಹೇಳಿ ಆದ್ರೆ ಏನು ಮಾಡಬೇಕು?
ಹಾ ಹಾ ಹಾ
ಇಷ್ಟು ಹೇಳುವುದರ ಹೊರಗಾಗಿ ನೀವೆಲ್ಲ ಹಾರುವುದಕ್ಕೆ ತೊಡಗಿದ್ರಿ. ನಾನು ಹೋಗುತ್ತೇನೆ, ನಾನು ಹೋಗುತ್ತೇನೆ, ನೀವೆಲ್ಲ ಹೋಗುತ್ತೀರಿ ಸತ್ಯ, ನೀವೆಲ್ಲ ಹೋದದ್ದೇ ಹೌದು ಅಂತ ಹೇಳಿ ಆದ್ರೆ ಜಯಲಲನೆ ಎನ್ನುವುದು ಒಲಿದು ಬರ್ತಾಳೆ ಎನ್ನುವಂತಹ ನಂಬಿಕೆಯು ನನಗುಂಟು.
ಹಾ
ಆದ್ರೆ ಆಲೋಚಿಸುವ ಆಲೋಚಿಸಬೇಕೋ ಬೇಡ, ಯುದ್ಧವನ್ನ ಮಾಡುವುದು ಸರಿಯೇ ಎನ್ನುವುದಾಗಿ ಆಲೋಚನೆಯನ್ನ ಮಾಡಿದ್ರೆ ಯಾವ ಕಾರಣಕ್ಕಾಗಿಯೂ ಸರಿ ಅಲ್ಲವೇ ಅಲ್ಲ ಈ ಹೊತ್ತಿಗೆ.
ಬೇಕೇ ಬೇಕು. ಹಾ
ಯಾಕೆ ನಮ್ಮ ತುರಗ ಎನ್ನುವುದು ಹೊರಟು ನಿಂತದ್ದು ಪ್ರತಿಯೊಬ್ಬ ರಾಜರ ತಲೆಯನ್ನು ಒಡೆಯುವುದಕ್ಕಾಗ ಅಲ್ವಲ್ಲ.
ಯಾಕೆ? ಹಾ
ಈಗಾಗಲೇ ಹೇಳಿದ ಹಾಗೆ ರಾಮ ಎನ್ನುವವ ಜಗತ್ತನ್ನ ಗೆದ್ದದ್ದು ಹೇಗೆ ಅಂತ ಕೇಳಿದ್ರೆ ಪ್ರೀತಿಯಿಂದ ಗೆದ್ದದ್ದೇ ವಿನಃ ದ್ವೇಷದಿಂದ ಅಲ್ಲವೇ ಅಲ್ಲ.
ಹಾ
ದ್ವೇಷವನ್ನ ಸಾಧಿಸುವುದು ಅಂತ ಕೇಳಿದ್ರೆ ಅದೂ ಅಲ್ಲ. ಇನ್ನೊಂದು ನೆಲೆಯಲ್ಲಿ ಆಲೋಚನೆಯನ್ನ ಮಾಡಿದ್ರೆ ಇಲ್ಲಿರುವಂತಹ ವೀರಮಣಿ ಅಖಂಡನಾದಂತಹ ಶಿವಭಕ್ತನಿದ್ದಾನಂತೆ.
ಹಾ
ವಿಶೇಷವಾದಂತಹ ಅದೆಷ್ಟೋ ಗ್ರಂಥಗಳನ್ನು ಈಗಾಗಲೇ ಬರೆದವನಂತೆ.
ಹಾ ಹಾ
ಅವ ನಮ್ಮೆದುರಿಗೆ ಬಂದ ಮೇಲೆ ಹೇಗೆ ಮಾತಾಡ್ತಾನೆ ಅಂತ ಗೊತ್ತಿಲ್ಲ, ಆದ್ರೆ ಅಷ್ಟೆಲ್ಲ ಓದಿದ್ದಾನೆ, ಅಷ್ಟೆಲ್ಲ ಬರೆದವನಂತೆ. ಅವನಲ್ಲಿರುವಂತಹ ಪುರಾಣ ಜ್ಞಾನ ಎನ್ನುವುದು ಸಾಮಾನ್ಯರಿಗಿಲ್ಲ ಅಂತ ಹೇಳ್ತಾರೆ. ನೋಡಿದ್ರು ಇಲ್ಲಿರುವಂತಹ ಮನೆಗಳ ಆಕಾರವನ್ನ ನೋಡಿದ್ರು ಲಿಂಗ ರೂಪದಲ್ಲುಂಟು, ಶಿವಲಿಂಗದ ರೂಪದಲ್ಲಿ.
ಹಾ ಏನು?
ಅದರ ಅರ್ಥ ಏನು? ಇವರಲ್ಲಿರುವಂತಹ ಧಾರ್ಮಿಕವಾದಂತಹ ಪ್ರಜ್ಞೆ ಎನ್ನುವುದು ಎಷ್ಟು ಎತ್ತರದಲ್ಲಿದೆ ಎನ್ನುವುದನ್ನು ನಾವು ಅರ್ಥೈಸಿಕೊಳ್ಳಬಹುದು. ಇಂತಹ ಧಾರ್ಮಿಕರ ಮೇಲೆ ನೇರವಾಗಿ ಹೋಗಿ ಯುದ್ಧವನ್ನ ಸಾರಿದ್ದೇ ಹೌದು ಅಂತ ಹೇಳಿ ಆದ್ರೆ ಅಧಾರ್ಮಿಕರಾಗುವುದಿಲ್ವೋ ನಾವು ಅಂತ ಹೇಳಿ ಯಾಕೆ?
ಹಾ ಹಾ ಯಾಕೆ?
ಯಾವುದೋ ಒಂದು ನೆಲೆಯಲ್ಲಿ ನಮ್ಮಲ್ಲಿ ಶಕ್ತಿ ಉಂಟು ಎನ್ನುವಂತಹ ಕಾರಣದಿಂದ ಕಟ್ಟಿರಬಹುದು. ಆದ್ರೆ ಹೋಗಿ ಧರ್ಮಿಷ್ಠರಾದಂತಹ ನಮ್ಮ ಮಧ್ಯೆ ಯುದ್ಧ ಎನ್ನುವುದು ನಡೆಯಬಾರದು ಅಂತ ಹೇಳಿದ್ರೆ ಅವ ಬಿಟ್ಟು ಕೊಡ್ತಾನೆ ಎನ್ನುವಂತಹ ನಂಬಿಕೆಯುಂಟು. ಅದಕ್ಕಿಂತ ಮಿಗಿಲಾಗಿ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಅನುಸರಿಸಬೇಕಾದ ಅನುಸರಣೀಯವಾದಂತಹ ಮಾರ್ಗ ಅದು ಶ್ರೀರಾಮನ ಮಾರ್ಗ ಎನ್ನುವುದಕ್ಕೆ ಅನುಮಾನವಿಲ್ಲವೇ ಇಲ್ಲ.
ಏನು?
ತನ್ನ ಮಡದಿಯಾದಂತಹ ಸೀತೆಯನ್ನು ಅಪಹರಿಸಿದಂತಹ ರಾವಣನಿಗೂ ಕೂಡ ಕೊನೆಯ ಕಾಲದಲ್ಲಿ ಹೇಳಿದ ಮಾತೇನು?
ಏನು?
ಹೆಂಡತಿಯನ್ನ ತಂದು ಒಪ್ಪಿಸಿ ತಪ್ಪಾಯಿತು ಅಂತ ಹೇಳಿ ಕೇಳಿಕೊಂಡೇ ಹೌದು ಅಂತ ಆದ್ರೆ ಜೀವ ಭಿಕ್ಷೆಯನ್ನ ಕೊಡ್ತೇನೆ ಅಂತ ನಮ್ಮಣ್ಣ ರಾವಣನಲ್ಲಿ ಹೇಳಿದ್ದಂತೆ.
ಹಾ ಹಾ
ಅಂತಹ ದುಷ್ಟನಲ್ಲಿಯೂ ಕೂಡ ಅಂತಹ ಪ್ರೇಮದ ವರ್ತನೆಯನ್ನ ನಮ್ಮಣ್ಣ ಮಾಡಿದ್ದಾನೆ ಅಂತ ಆದ್ರೆ ಇವನೇನು ದುಷ್ಟನಲ್ವಲ್ಲ.
ಹಾ ಆಹಾ
ಹಾಗಾಗಿ ಹೋಗಿ ಸಂಧಾನವನ್ನ ಎಸಗಲೇಬೇಕಾದದ್ದು ಅನಿವಾರ್ಯ.
ಸರಿ.
ಪ್ರಪಂಚ ಮುಖದಲ್ಲಿ ಇಲ್ಲಿಯ ತನಕ ಅಶ್ವಮೇಧದ ಯಾಗದಲ್ಲಿ ಸಂಧಾನದ ಕ್ರಿಯೆ ಎನ್ನುವುದು ನಡೆದದ್ದಿಲ್ಲವೇ ಇಲ್ಲ, ನಡೆಯಲಿಕ್ಕೂ ಇಲ್ಲ.
ಹಾ ಆಹಾ ಹಾ ಸರಿ.
ಹಾಗಾಗಿ ಹೋಗಬೇಕು. ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ, ಈ ವೀರಮಣಿಗೆ ಒಬ್ಬ ಅಳಿಯ ಇದ್ದಾನಂತೆ, ನಮ್ಮ ದೇವದೇವೋತ್ತಮ ದೇವರು ಯಾರು?
ಮತ್ತೆ ಏನು? ಹಾ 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 ಹಾ
ಪರಶಿವ. ಒಂದು ಕಾಲದಲ್ಲಿ ನಮ್ಮಣ್ಣ ಧನುಷ್ಕೋಟಿಯಲ್ಲಿ ಆ ಪರಶಿವನ ಲಿಂಗವನ್ನ ಸ್ಥಾಪಿಸಿ ಅರ್ಚನೆಯನ್ನ ಮಾಡಲಿಲ್ಲ.
ಹ್ಮ್ ಹಾ
ಅಂತಹ ಪರಶಿವ ದೇವರಿದ್ದಾರೆ.
ಹಾ
ಅದಕ್ಕಿಂತ ಮಿಗಿಲಾಗಿ ಅಶ್ವಮೇಧ ಯಾಗವನ್ನ ಕೈಗೊಳ್ಳುವಂತಹ ಹೊತ್ತಿಗೆ ಹವ್ಯವಾಹನಲ್ಲಿ ನಾವು ಬೇಡಿಕೊಂಡದ್ದಾದರೂ ಏನು?
ಹಾ
ಎಲ್ಲವೂ ಹೋಗಿ ಸೇರಿಬೇಕಾದದ್ದು ಆ ಯಜ್ಞ ಪುರುಷನಿಗೆ, ಜೊತೆಯಲ್ಲಿ ಪ್ರಪಂಚವನ್ನ ಕಾಯುವಂತಹ ಮುಕ್ಕಣ್ಣನಿಗೆ ಸೇರಬೇಕು ಎನ್ನುವುದಾಗಿ ಹೇಳಿದ್ದಲ್ವು.
ಹಾ ಹಾ
ಮುಕ್ಕಣ್ಣನೇ ಇತ್ತ ಕಡೆಯಲ್ಲಿ ಬಂದು ನೆಲೆಸಿದ್ದಾನೆ ಅಂತ ಹೇಳಿ ಆದ್ರೆ ಉದ್ದಟತನವನ್ನ ನಾವು ಮಾಡುವುದಲ್ಲವೇ ಇಲ್ಲ.
ಹಾ ಹಾ ಏನು ಚಿಕ್ಕಪ್ಪ?
ಹಾಗಾಗಿ ಒಂದು ಕೆಲಸ ಮಾಡುವ, ಒಕ್ಕೋಲನಿಂದ ಈ ಹೊತ್ತಿಗೆ ನಾವೆಲ್ಲರೂ ಪ್ರೀತಿಯಿಂದ ಮನಸಾರೆ ಆ ಶಿವನನ್ನ ಧ್ಯಾನಿಸುತ್ತಾ ಸಂಧಾನಕ್ಕೆ ಒಬ್ಬನನ್ನ ಕಳಿಸಬೇಕಲ್ಲ.
ಹಾ ಸರಿ. ಹೌದು.
ಯಾರನ್ನ ಕಳಿಸಬೇಕು ಅಂತ ಆಲೋಚನೆಯನ್ನ ಮಾಡಿದ್ರೆ ಯಾರಾದೀತು ಯಾರಾದೀತು ನೋಡಿದ್ರ, ಒಬ್ಬ ಮಾತ್ರ ಹಿಂದುಗಡೆಯಲ್ಲಿದ್ದಾನೆ.
ಹಾ ಹ್ಮ್ ಏನು? ಹಾ ಹಾ ಹಾ
ಏನು ಅಂತಲೂ ಅವನಿಗೆ ಗೊತ್ತಾಗುವುದಿಲ್ಲ.
ಹಾ
ಆ ಕಡೆಯಲ್ಲಿ ಸುಮ್ಮನೆ ರಾಮ ಧ್ಯಾನವನ್ನು ಕುಳಿತು ಮಾಡ್ತಾ ಕುಳಿತಿದ್ದಾನೆ.
ಹಾ
ಈ ಪ್ರಪಂಚದಲ್ಲಿ ಅತಿ ಬುದ್ಧಿವಂತರು ಅತಿ ಜ್ಞಾನಿಗಳು ಹೇಗಿರ್ತಾರೆ ಎನ್ನುವುದಕ್ಕೆ ಅವನೇ ಸಾಕ್ಷಿ.
ಹೌದು.
ಅಲ್ಲದೆ ಹೋದ್ರೆ ನೀವೆಲ್ಲ ತಾವು ಹೋಗುತ್ತೀರಿ ತಾವು ಹೋಗುತ್ತೀರಿ ಅಂತ ಹೇಳ್ತೀರಿ, ಅವ ಮಾತ್ರ ಯಾವ ಭಾವವೂ ಇಲ್ಲದೆ ನಿರ್ಲಿಪ್ತವಾಗಿ ಕುಳಿತಿದ್ದಾನೆ ಅಂತ ಹೇಳಿ ಆದ್ರೆ ಈ ಕಾರ್ಯವನ್ನ ಮಾಡುವವಗೆ ಅವನೇ ಸರಿ ಇದ್ದಾನೆ.
ಹಾ ಹಾ
ಹಾಗಾಗಿ ಎಲ್ಲಿ ಹೋದ ಹನುಮ?
ರಾಮ ರಾಮ ಜಯ ರಾಮ ರಾಮ ಶೃಂಗಾರ ರಾಮ ರಾಮ ರಘೋತ್ತಮ ರಾಮ.
ರಘೋತ್ತಮ ರಾಮ, ಸೀತಾಪತಿ ರಾಮ, ಅಯೋಧ್ಯ ರಾಮ, ರಾಮ ರಾಮ ರಾಮ. ಶತ್ರುಘ್ನ ದೇವ ಕರೆದಿರುವುದಕ್ಕೆ ಕಾರಣ ಏನು?
ಹ್ಮ್ ಹ್ಮ್ ಮರುತಾತ್ಮಜ
ಯಾಕಾಗಿ?
ಮರುತ ಸುತ ಚತುರ ನೀನಹೇ ಮರುತ ಸುತ ಭಾಚತುರ ನೀನಯೇ ತೆರಳು ಸಂಧಾನಕ್ಕೆ ನೃಪನೊಡನರುಹು
ಹ್ಮ್
ನೀನು
ಆ
ತೆರಳು ಸಂಧಾನಕ್ಕೆ ನೃಪನೊಡನರುಹು
ಆ
ತುರಗವ ಬಿಟ್ಟು ಕಪ್ಪವ ಈಯದಿರಲವನು ತುರಗವ ಬಿಟ್ಟು ಕಪ್ಪವ ಈಯದಿರಲವನು.
ಅವನು
ಆ ಆ ಆ
ಹನುಮಂತ, ನೋಡಿದೀಯ, ನೀನು ಅತಿ ಬಲವಂತನೂ ಹೌದು, ಬುದ್ಧಿವಂತನೂ ಹೌದು ಎನ್ನುವುದನ್ನು ಈಗಾಗಲೇ ಪ್ರತಿಷ್ಠಾಪಿಸಿದ್ದಿ ಎನ್ನುವುದಕ್ಕೆ ಅನುಮಾನವಿಲ್ಲವೇ ಇಲ್ಲ.
ಹ್ಮ್ ಆ ಹ್ಮ್ ಆ ಹ್ಮ್
ಸುಂದರನೂ ಇದ್ದಿ, ಸುಂದರತೆಯನ್ನು ಪ್ರಪಂಚ ಮುಖಕ್ಕೆ ತೋರಿಸಿದ್ದಿ.
ಆ
ನಿನ್ನ ಬದುಕು ಕೂಡ ಸುಂದರವಾಗಿದೆ ಎನ್ನುವುದಕ್ಕೆ ಸಾಕ್ಷಿಯಾದದ್ದು ಅನವರತವೂ ಕೂಡ ನಿನ್ನ ಮನಸ್ಸಿನಲ್ಲಿಯೇ ಇರುವಂತಹ ಆ ಶ್ರೀರಾಮ.
ಹ್ಮ್ ಆ
ಆ ನೆಲೆಯಲ್ಲಿ ಹೊತ್ತಿಗೆ ನಿನ್ನನ್ನು ಕರೆದೆ.
ಹ್ಮ್
ವಿಷಯವನ್ನೆಲ್ಲ ನೀನು ತಿಳಿದಿರಬೇಕು.
ಆ
ಈಗಾಗಲೇ ಆ ವೀರಮಣಿ ನಮ್ಮ ಅಶ್ವಮೇಧದ ತುರಗವನ್ನು ಬಂಧಿಸಿದ್ದಾನೆ.
ಹ್ಮ್ ಹ್ಮ್
ನೇರವಾಗಿ ಹೋಗಿ ಕಾಡಾಕಾಡಿಯಾಗಿ ಯುದ್ಧವನ್ನ ಮಾಡುವುದೇ ಆಲೋಚಿಸಿದರೆ ತಪ್ಪಾಗುತ್ತದೆಯಲ್ಲ ಅಲ್ಲವೇ?
ಆ ಹ್ಮ್ ಹ್ಮ್ ಆ
ಯಾಕೆ ಇನ್ನ ಕುಲದ ನೃಪರು ನಡೆಯಬೇಕಾದಂತಹ ರೀತಿ ನೀತಿಗಳೇನು ಎನ್ನುವುದನ್ನು ಸರಿಯಾಗಿ ನೀನು ಅರಿತಿದ್ದಿ.
ಹ್ಮ್
ಗೆಲ್ಲಬೇಕಾದದ್ದು ಪ್ರೀತಿಯಿಂದ ಎನ್ನುವುದನ್ನು ನಾವೆಲ್ಲರೂ ತಿಳಿದವರೇ.
ಆ
ಹಾಗಾಗಿ ಅತ್ತ ಕಡೆಯಲ್ಲಿ ಹೋಗಿ ತುರಗವನ್ನ ಬಿಡಬೇಕು ಎನ್ನುವುದಾಗಿ ಈ ಹೊತ್ತಿಗೆ ಸಂಧಾನವನ್ನ ಮಾಡಬೇಕು ಎನ್ನುವುದಾಗಿ ನಿರ್ಧಾರವನ್ನ ಮಾಡಿ ಆಯಿತು.
ಹ್ಮ್ ಆ
ಹಾಗಾದ್ರೆ ಹೋಗುವವರು ಯಾರು?
ಹ್ಮ್
ನೀನಲ್ಲದೆ ಅನ್ಯರಾರಿಲ್ಲ ನಮ್ಮಲ್ಲಿ ಎನ್ನುವುದು ಕೂಡ ಸ್ಪಷ್ಟವಾಗಿದೆ.
ಆ ಹ್ಮ್
ಚತುರ ನೀನ ಹೇ. ಹಾಗಾದರೆ ಚತುರತೆ ಎನ್ನುವುದು ಯಾವುದರಲ್ಲಿ ಅಂತ ಕೇಳಿದ್ರೆ, ಈ ಹೊತ್ತಿಗೆ ಬೇಕಾದದ್ದು ಸಂಧಾನವನ್ನು ಎಸಗುವುದರಲ್ಲಿ ಎರಡು ರೀತಿಯ ಚತುರತೆ ಎನ್ನುವುದು ಬೇಕು.
ಆ ಹ್ಮ್
ಮೊದಲನೆಯದಾಗಿ ಬೌದ್ಧಿಕವಾದಂತಹ ಚಾಕಚಕ್ಯತೆ, ಮತ್ತೊಂದು ಮಾತಿನಲ್ಲಿ ಇರುವಂತಹ ಸರಳತೆ.
ಆ ಹ್ಮ್
ಅದೆರಡೂ ಕೂಡ ಒಂದೇ ಕಡೆಯಲ್ಲಿ ಏಕೀಕೃತವಾಯಿತು ಅಂತ ಹೇಳಿ ಆದ್ರೆ ತುರಗ ನಮ್ಮಲ್ಲಿ ಬಂದು ಸೇರ್ತದೆ, ಕಪ್ಪವನ್ನು ಕೊಡ್ತಾನೆ ಎನ್ನುವಂತಹ ನಂಬಿಕೆಯುಂಟು.
ಆ ಆ ಹ್ಮ್
ಒಂದು ಕಾಲದಲ್ಲಿ ಶಾಪಗ್ರಸ್ತನಾದಂತಹ ನೀನು ಕೂಡ ನಮ್ಮಣ್ಣನನ್ನ ಕಂಡಂತಹ ಹೊತ್ತಿಗೆ ನಿನ್ನ ಮಾತುಗಳನ್ನ ಕೇಳಿದಾಗ ರಾಮನೇ ಹೇಳಿದನಂತೆ, ನೀನು ಸಾಮಾನ್ಯದ ವಟು ಅಲ್ಲವೇ ಅಲ್ಲ, ನಿನ್ನಲ್ಲಿ ಏನೋ ಮೋಸ ಉಂಟು.
ಹ್ಮ್ ಆ ಹ್ಮ್ ಆ ಹ್ಮ್
ಅಂದ್ರೆ ನೀ ಆತಿಗೆ ವೇಷವನ್ನ ಮಾಡಿದ್ಯಲ್ಲ, ಮೋಸ ಉಂಟು.
ಹೌದು, ಆ
ಯಾಕೆಂತ ಹೇಳಿದ್ರೆ ಸಾಮಾನ್ಯ ಪಂಡಿತನಲ್ಲ ನೀನು, ಪಂಡಿತೋತ್ತಮ ಅಂತ ಕೊಂಡಾಡಿದನಂತೆ.
ಹ್ಮ್
ಅಂತಹ ಪಂಡಿತೋತ್ತಮನೇ ಈ ಹೊತ್ತಿಗೆ ವೀರಮಣಿಯಲ್ಲಿ ಹೋಗಬೇಕು ಅಂತ ನಿರ್ಧಾರ ಆಗಿದೆ.
ಆ ಹ್ಮ್ ಆ
ಹಾಗಾಗಿ ಹೋಗಿ ಸಂಧಾನವನ್ನ ಮಾಡಿ ತರಬೇಕು.
ಆ ಒಪ್ಪದಿದ್ದಲ್ಲಿ ಆ
ಒಂದು ವೇಳೆ ಒಪ್ಪದೇ ಇದ್ರೆ
ಸರ್ವಸೇನೆಯ ಬಂಧು ಬಾಂಧವ ತೆರಳು ಶೈಮಿರಿ ಪುರಕ್ಕೆ ಗೋಪುರ.
ನಿನಗೆನೆಂದು ಪೇಳಂದ.
ರಾಮನ ನಡೆಗೆ ಹುಸಿಯಿಲ್ಲವೇ, ರಾಮನ ಮಾತು ಹುಸಿಯಲ್ಲ, ರಾಮನ ಸೇನೆಯೂ ಕೂಡ ಹುಸಿಯಲ್ಲ ಎನ್ನುವುದನ್ನು ಅವನಲ್ಲಿ ಹೇಳಬೇಕು.
ಹ್ಮ್ ಆ ಹ್ಮ್ ಆ
ಒಪ್ಪಲಿಲ್ಲವೋ ತನ್ನ ಬಾಂಧವರನ್ನು ಮಕ್ಕಳನ್ನೆಲ್ಲ ಸೇರಿಕೊಂಡು ಯಮಪುರವನ್ನ ಸೇರಬೇಕಾಗಿತ್ತು ಎನ್ನುವಂತಹ ಎಚ್ಚರಿಕೆಯನ್ನ ಮಾತ್ರ ಕೊಟ್ಟು ಬರಬೇಕು.
ಆ ಆದಿ ಆದಿ
ಒಳ್ಳೆಯದಾಗಲಿ, ಶುಭವಾಗಲಿ, ರಾಮ ಒಳ್ಳೆಯದು.
ಅಸ್ತಂಗಮಿತ ಮಾರುತಿ ಶತ್ರುಘ್ನರಿಗಭಿವಂದಿಸಿ ಜವದಿಯು ಪರಡಿಗೆ.
ಆದಿ.
ಜವದಿಯು ಪರಳುದು ಪ್ರತಿಪನಗಾಕ್ಷರು.